ಜೈ ಶ್ರೀರಾಮ್, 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 ಜೈ ಜೈ ಶ್ರೀರಾಮ್, ಜೈ.
ಏಟ ಪೊಲಿ ಪೋಚಿ.
ನಿಮ್ಮ ಸಂಸ್ಥೆಗೆ ವಿರೋಧ ಮಾಡಬೇಕು ಅಂತೇಳಿ ತಾಯಿ ಹಣೆ ನಮ್ಗೆ ಯಾರಿಗೂ ಇಲ್ಲ. ಇದ್ದಿದ್ರೆ ಇಷ್ಟು ವರ್ಷ ಇಷ್ಟು ಮಕ್ಕಳು ಹಿಂದೂಗಳು ನಿಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಿರ್ಲಿಲ್ಲ.
ಅಂಚೆ ಬರಪುನ ಅಂಚೆ ಹೊಡಿತುಂಡು ಒಂಚೂರು ಅಶೋಕಣ್ಣ ಅಂಚೆ ಬರಪುನ.
ನಮ್ಮಷ್ಟು ತಾಳ್ಮೆ ಬೇರೆ ಯಾವ ಧರ್ಮದವರಿಗೂ ಇಲ್ಲ. ಅದಕ್ಕೆ ಹಾಕೊಂಡು ನೀವು ಬದುಕೊಂಡಿದ್ದೀರಾ, ಎಲ್ಲರೂ ಬದುಕೊಂಡಿದ್ದೀರಾ. ಅವತ್ತು ಪಾಪ್ಯುಲೇಷನ್ ಎಷ್ಟಿತ್ತು, ಇವತ್ತು ಹಿಂದೂಗಳ ಪಾಪ್ಯುಲೇಷನ್ ಎಷ್ಟಾಗಿದೆ, ಇದೆಲ್ಲವೂ ಲೆಕ್ಕಾಚಾರ ನಮಗೂ ಬರುತ್ತೆ, ನಿಮಗೂ ಬರುತ್ತೆ. ಎಲ್ಲೆಲ್ಲಿ ಕದ್ದು ಕದ್ದು ಯಾರ್ಯಾರ ಮನೆಗೆ ಹೋಗಿ ಅವರನ್ನ ಯಾರ್ಯಾರು ಏನೇನ್ ಮಾಡ್ತಾ ಇದ್ರೆ ಅದು ನಮಗೂ ಗೊತ್ತಿದೆ, ಮಾಡುವವರಿಗೂ ಗೊತ್ತಿದೆ. ಏನ್ ತೊಂದರೆ ಇಲ್ಲ. ಆದ್ರೆ ನಾಳೆಯಿಂದ ಆ ಟೀಚರು ಇಲ್ಲಿ ಇರಬಾರ್ದು, ಅವರನ್ನು ತೆಗೆದು ಬಿಸಾಡಬೇಕು. ಅವರು ಶಿಕ್ಷಣ ಸಂಸ್ಥೆಯವರನ್ನು ಸಸ್ಪೆಂಡ್ ಮಾಡುವಂತ ಆದೇಶ ನಿಮಗೆ ಕೊಡ್ತಾರೋ ಕೊಡಲ್ವೋ? ಕೊಡದಿದ್ರೆ ಆಗುವಂತ ಘಟನೆಗೆ ನಿಮ್ಮ ಶಿಕ್ಷಣ ಸಂಸ್ಥೆ ಹೊಣೆ. ಪ್ರತಿಭಟನೆ ಮಾಡ್ತವೆ, ಗಲಾಟೆ ಆಗ್ತದೆ, ಇನ್ನೇನೋ ಘಟನೆಗಳಾಗ್ತದೆ, ಮಾರಾಮಾರಿ ಆಗ್ತದೆ, ನನ್ಗೆ ಗೊತ್ತಿಲ್ಲ.
ಈಗ ಮಾತಾಡಿ ಮೇಡಮ್, ಈಗ ಮಾತಾಡಿ.
1 ಮಿನಿಟ್ ಮಾತಾಡಬೇಡಪ್ಪ.
ಅಷ್ಟು ಶಾಸಕರು ಮಾತಾಡ್ತಾರಲ್ಲ, ಈಗ ಮಾತಾಡಿ.
ಅವರು ಹೇಳ್ತಾರಂತೆ ಮೋದಿ ಬೇಕಾದ್ರೆ ಬರ್ಲಿ,
ಈಗ ಸುಮ್ಮನೆ ಉತ್ತದ್ದು ಅಲ್ಲಿ ಮಕ್ಕಳಲ್ಲಿ ನಿಮ್ಗೆ ಮಾತಾಡಿ ಆಗುತ್ತೆ ನಿಮ್ಗೆ? ಈಗ ಶಾಸಕರಿಗೆ ಉತ್ತರ ಕೊಡಿ. ಶಾಸಕರು ಬಂದಿದ್ದಾರಲ್ಲ,
1 ಮಿನಿಟ್ ಅಮ್ಮ.
ಉತ್ತರ ಕೊಡಿ ಶಾಸಕರಿಗೆ. ನಾವು ಉತ್ತರ ಕೊಡ್ಬೇಕಾ ನಿಮ್ಗೆ? ನಾವು ಉತ್ತರ ಕೊಡ್ಬೇಕಾ? ಶಾಸಕರಿಗೆ ಕೊಡಿ ಈಗ ಉತ್ತರ. ಶಾಸಕರಿಗೆ ಕೊಡಿ, ಶಾಸಕರಿಗೆ ಉತ್ತರ ಕೊಡಿ.
ಏಯ್
ಅವ್ರು ಆಗದಿಂದ ಮಾತಾಡ್ತಿದ್ದಾರೆ, ಶಾಸಕರು ಆಗದಿಂದ ಮಾತಾಡ್ತಿದ್ದಾರೆ.
ಅಣ್ಣ ನಿಖಲ್ ಬಾತಾನೆ ಯಾನ್ ಬೋಪ, ನಿಖಲ್ ಬಾತಾನೆ ಯಾನ್ ಬೋಪ, ಇದು ಬಾತರ,
ನೀವು ಸುಮ್ಮನೆ ಕೂತ್ರೆ ಆಗ್ತದೆ ಈಗ?
ಇದು ಬಾತರ ಯಾನುಲ್ಲ ಬಾತರ.
ಅವೇ ಶಾಸಕರು ಮಾತಾಡಂತೆ. ಆನ್ಸರ್ ಕೊಡಿ, ಶಾಸಕರಿಗೆ ಆನ್ಸರ್ ಕೊಡಿ. ಅವ್ರು ಆಗದಿಂದ ಅಷ್ಟು ಮಾತಾಡ್ತಿದ್ದಾರೆ.
ಈಗ ಶಿಕ್ಷಣ ಇಲಾಖೆಯವರು ಅವರನ್ನು ಸಸ್ಪೆಂಡ್ ಮಾಡ್ತಾರೋ ಡಿಸ್ಮಿಸ್ ಮಾಡ್ತಾರೋ ನಮ್ಗೆ ನಾವು ಶಿಕ್ಷಣ ಇಲಾಖೆಗೆ ಅವರನ್ನು ಡಿಸ್ಮಿಸ್ ಮಾಡಿ ಅಂತ ಹೋಗ್ತೀವಿ. ಒಂದು ಮತ್ತೆ ಇನ್ನೊಂದು ಮೌಲಿ ಟೀಚರ್ ಮತ್ತು ಜೋಸೆಫ್ ಅಂತಿದ್ದಾರೆ, ಅವರನ್ನು ಕೂಡ ಎಚ್ಚರಿಕೆ ಕೊಡ್ತಾರೆ. ನೀವು ಎಣಿಸ್ಕೊಳ್ಳಿ, ಹೊರಗಡೆ ಏನಾದರೂ ಘಟನೆಗಳಾದ್ರೆ ನಾಳೆ ನಾನು ಉತ್ತರವಾದಿ ಅಲ್ಲ, ಯಾರು ಉತ್ತರವಾದಿ ಅಲ್ಲ. ಭಾವನೆಗಳು ಎದ್ದಾಗ ಯಾರು ಏನ್ ಮಾಡ್ತಾರೆ ಗೊತ್ತಿಲ್ಲ, ನನಗಂತೂ ಗೊತ್ತಿರಲ್ಲ. ಭಾವನೆಗಳು ಹೇಳಿದಷ್ಟು ಆ ಜೋಸೆಫ್ ಮತ್ತು ಆ ಮೌಲಿ ಟೀಚರ್, ಬೋಲಿ ಟೀಚರ್.
ದೇವಕರಣ.
ಅವರಿಗೆಲ್ಲ ಹೇಳಿ. ಎರಡನೇದು, ನಾಳೆಯಿಂದ ಮಕ್ಕಳುಗಳು ಯಾರೆಲ್ಲ ನಿಮ್ಮ ಶಾಲೆಗೆ ನಾಳೆಯಿಂದ ಬರ್ತಾರೆ ಅವರಿಗೆ ಇದ್ರೆ ರಿವೆಂಜ್ ಅನ್ನು ತೆಗೆದುಕೊಳ್ಳಿಕ್ಕೆ ಹೋದ್ರೆ.
ಅವರಿಗೆ ಗೊತ್ತಿಲ್ಲದ ವಿಷಯವನ್ನು ಇವರು ತಿಳಿಸಿ, ಅದೇ ಮಕ್ಕಳು ದೊಡ್ಡದಾಗುವಾಗ ಈ ವಿಷಯ ಬೆಳೀತಾ ಹೋಗುದಲ್ಲದೆ ಕಡಿಮೆ ಆಗುದಿಲ್ಲ. ಈಗ ಅವರ ಮಕ್ಕಳ ಮನಸ್ಸಲ್ಲಿ ಏನಾಯ್ತು, ಓ ಇವರು ಇಷ್ಟೆಲ್ಲ ಮಾಡಿದ್ದಾರೆ, ಇಷ್ಟು ಕ್ರೂರಿಗಳು ಅಂತೇಳಿ ಒಂದು ಮನಸ್ಸಲ್ಲಿ ಬರುತ್ತೆ. ಯಾರು ಇದನ್ನು ನಾರ್ಮಲ್ ಆಗಿ ತಗೊಳ್ಳೋದಿಲ್ಲ, ಖಂಡಿತ ತಗೊಳ್ಳೋದಿಲ್ಲ. ಯಾಕಂದ್ರೆ ಹೊರಗಡೆ ಪ್ರಪಂಚ, ಈಗ ಹೊರಗಡೆ ಜಗತ್ತಲ್ಲಿ ಅಂತ ಬೆಳವಣಿಗೆಗಳೇ ನಡೀತಾ ಇರುವುದಿಲ್ಲ. ಶಾಲೆ ಮತ್ತೆ ಇದು ಸರ್ಕಾರಿ ಆಫೀಸ್ ಇರ್ಬೋದು, ಹಾಸ್ಪಿಟಲ್ಗಳಾಗಿರ್ಬೋದು, ಇದು ಇಂಥ ವಿಷಯ ಡಿಸ್ಕಸ್ ಮಾಡೋ ಪ್ಲೇಸ್ ಅಲ್ಲ. ಇದು ಸಮಾನತೆ. ಅವರ ಕ್ಲಾಸ್ ರೂಮಲ್ಲಿ ಜೀಸಸ್ ಇದು ಫೋಟೋ ಹಾಕಿದ್ದಾರೆ, ನಾವು ಯಾರು ಕ್ವಶನ್ ಮಾಡಲಿಲ್ಲ. ಮಕ್ಕಳು ಮೆಹಂದಿ ಹಾಕಬಾರ್ದು, ಬಿಂದಿ ಹಾಕಬಾರ್ದು. ನನ್ನ ಮಗಳು ಚಿಕ್ಕ ಬಿಂದಿ ಹಾಕೊಂಡು ಹೋಗ್ತಾಳೆ, ಬಿಂದಿ ಹಾಕಬಾರ್ದು. ನಾವು ದೇವರ ದಾರ ಕಟ್ತೇವೆ, ಅದು ಕಟ್ಟೋ ಹಾಗಿಲ್ಲ. ಸಾಯಿಬಾಬಾದ ಉಂಗುರ ಇದ್ರೆ ತೆಗ್ಸಿದ್ರು ಡೈರೆಕ್ಟ್ ಟೀಚರ್ ಅಲ್ಲ, ಲೀಡರ್ಸ್ ಅಂತ ಇರ್ತಾರಲ್ಲ ಅವರು ತೆಗ್ಸುದು. ಇವರು ತೆಗಿಸುದು ಯಾರು? ಇವರೇ ಟೀಚರ್ಸ್ ಹೇಳಿ ಅವರನ್ನೊಂದು ಇಟ್ಟು ತೆಗಿಸುದು. ನಾವು ಯಾವತ್ತೂ ಮಾತಾಡ್ಲಿಲ್ಲ. ಓಕೆ, ನೀವು ಅದನ್ನು ನೋಡ್ತಾ ಇರ್ತೀರಿ ಆ ಥರ ಅಂದ್ಕೊಂಡೆವು. ಮೆಹಂದಿ ಹಾಕಬಾರ್ದು ಅಂತ ಹೇಳ್ತಾರೆ. ಓಕೆ, ಅದು ಮೊದಲಿಂದಲೂ ಇತ್ತಂತೆ. ಮೆಹಂದಿ ಯಾರು ಹಾಕಬಾರ್ದು? ಹಿಂದೂಗಳು ಮಾತ್ರ. ಮುಸ್ಲಿಮ್ಸ್ ಹಾಕ್ಬೋದು. ಯಾಕೆ? ನಾವೀಗ ಹಿಂದೂ ಮುಸ್ಲಿಂ ವಿಷಯ ಎಲ್ಲ ಮಾತಾಡೋದು.